ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಕೃಪೆಯ ದಿವಸವನ್ನ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಶಿಷ್ಯನಲ್ಲಿ ಬೇಕಾಗಿರುವ ಸಾಮರ್ಥ್ಯವನ್ನ ನಾವು ಈ ದಿವಸದಿಂದ ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಒಬ್ಬ ಶಿಷ್ಯ, ಕ್ರೈಸ್ತನಾಗಿರುವ ದೇವರ ಮಗನೆನಿಸಿಕೊಳ್ಳುವವನು, ಅವನು ಬಹಳಷ್ಟು ಸಾಮರ್ಥ್ಯದಿಂದ ತುಂಬಲ್ಪಟ್ಟವನಾಗಿರಬೇಕು ಪ್ರಿಯರೇ. ಅದಕ್ಕಾಗಿ ನಾವು ಈ ವಾರವೆಲ್ಲ ಈ ವಿಷಯಗಳನ್ನು ಅಭ್ಯಾಸ ಮಾಡುವುದಕ್ಕೆ ಮನಸ್ಸು ಮಾಡೋಣ. ಮೊಟ್ಟ ಮೊದಲನೇದಾಗಿ ಒಬ್ಬ ಶಿಷ್ಯ, ಕ್ರೈಸ್ತ ಸೇವಕನು, ಆತನು ತಿಳಿದುಕೊಳ್ಬೇಕಾಗಿರೋ ಮುಖ್ಯವಾದ ಸಂಗತಿ ಏನಂದ್ರೆ ಸೈತಾನನ ಸಂಗತಿಗಳನ್ನ ಅರ್ಥ ಮಾಡಿಕೊಳ್ಳಬೇಕು. ಎಷ್ಟೋ ದೇವ್ರ ಮಕ್ಕಳು ಸೈತಾನನ್ನ ತಿಳಿಯದೇ ಇರುವುದರಿಂದ ಬಹಳಷ್ಟು ಸೈತಾನನ ವಂಚನೆಗೆ ಒಳಗಾಗಿ ನಷ್ಟಕ್ಕೆ ಗುರಿಯಾಗ್ತಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ದೇವರ ವಾಕ್ಯ ಪರಿಶುದ್ಧಾತ್ಮನು ನಮಗೆ ಕರೆ ಕೊಡುವುದೇನೆಂದ್ರೆ ಸೈತಾನನ ತಂತ್ರೋಪಾಯಗಳನ್ನ ನಾವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗಿರಬೇಕು, ಸರ್ವಾಯುಧಗಳನ್ನು ಧರಿಸಿಕೊಳ್ಳುವವರಾಗಿರ್ಬೇಕೆಂಬುದಾಗಿ ಎಫೆಸ್ಯ ಆರನೇ ಅಧ್ಯಾಯದ ಹತ್ತು ಹನ್ನೊಂದನೇ ವಚನದಲ್ಲಿ ನಮಗೆ ನೇರವಾಗಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಎಷ್ಟೋ ಶಿಷ್ಯ ದೇವರ ಮಕ್ಕಳು ಅವರು ಸೈತಾನನ ತಂತ್ರೋಪಾಯಗಳನ್ನು ತಿಳಿದುಕೊಳ್ಳ ಇರು ಇರುವುದರಿಂದ ಅವರು ಸೈತಾನನಿಗೆ ಸರಳವಾಗಿ ಅವಕಾಶಗಳನ್ನು ಕೊಡುವುದನ್ನು ನಾವು ನೋಡ್ಕೊಳ್ತೇವೆ. ಅದೇ ಎಫೆಸ್ಯದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಇಪ್ಪತ್ತೇಳನೇ ವಚನದಲ್ಲಿ ಸೈತಾನನಿಗೆ ಅವಕಾಶ ಕೊಡಬೇಡ್ರಿ ಎಂಬುದಾಗಿ ನೇರವಾಗಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಎಷ್ಟು ದೇವರ ಮಕ್ಕಳು ಈಸಿಯಾಗಿ ಸೈತಾನಿಗೆ ಅವಕಾಶ ಕೊಡುವುದು ಯಾಕೆ ಅಂದರೆ ಸೈತಾನನ ತಂತ್ರಗಳು ಅವರಿಗೆ ಗೋಚರವಾಗಿಲ್ಲ. ಸೈತಾನನು ಹೇಗೆ ಅವರ ಜೀವಿತದಲ್ಲಿ ಕೆಲಸ ಮಾಡ್ತಾನೆ ಎಂಬುದಾಗಿ ಗುರ್ತಿಲ್ಲ ಪ್ರಿಯ. ಅದಕ್ಕಾಗಿ ಅವರು ಬಹಳಷ್ಟು ಹಗುರವಾಗಿ ತಮ್ಮ ಜೀವಿತವನ್ನು ಸಾಗಿಸುತ್ತಾ ಸೈತಾನಿಗೆ ಒಳಗಾಗಿ ನಷ್ಟಕ್ಕೆ ಗುರಿಯಾಗ್ತಾರೆ. ಅದಕ್ಕಾಗಿ ನಮಗೆ ಬಹಳಷ್ಟು ಬಲಶಕ್ತಿ ಬೇಕು ನನ್ನ ಪ್ರಿಯ ದೇವಜನರೇ. ಸೈತಾನ್ನ ಎದುರಿಸಿ ಆ ಸೈತಾನ್ನ ನಾವು ಓಡಿಸುವುದಕ್ಕಾಗಿ ನಮಗೆ ಶಕ್ತಿ ಸಾಮರ್ಥ್ಯ ಬೇಕೆಂಬುದಾಗಿ ದೇವರಿಗೆ ಮುಂಚಿತವಾಗಿ ಗುರ್ತಿದ್ದು ಕರ್ತನು ನಮಗೆ ಹೇಳುವುದೇನೆಂದ್ರೆ ಸೈತಾನ್ನ ಎದುರಿಸ್ರಿ, ಆತ ನಿಮ್ಮನ್ನ ಬಿಟ್ಟು ಓಡಿ ಹೋಗ್ತಾನೆ ಎಂಬುದಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಹೇಳ್ತದೆ. ನೀವು ಅದನ್ನ ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಏಳನೇ ವಚನದಲ್ಲಿ ನೋಡುವಾಗ, ಹೀಗಿರ್ಲಾಗಿ ದೇವರಿಗೆ ಒಳಗಾಗಿರ್ರಿ, ಸೈತಾನ್ನ ಎದುರಿಸ್ರಿ, ಅವನು ನಿಮ್ಮನ್ನ ಬಿಟ್ಟು ಓಡಿ ಹೋಗ್ತಾನೆ. ಪ್ರಿಯರೇ, ಯಾಕಂದ್ರೆ ಸೈತಾನನಿಗೆ ಸಾಮರ್ಥ್ಯ ಇಲ್ಲ.
ದೇವರ ಮಕ್ಕಳ ಎದುರಿಗೆ ನಿಲ್ಲುವುದಕ್ಕೆ ಅಷ್ಟು ಶಕ್ತಿ ಆತನಲ್ಲಿ ಇಲ್ಲ ಪ್ರಿಯರೇ. ಆದರೆ ಎಷ್ಟೋ ದೇವರ ಮಕ್ಕಳು ಸೈತಾನನಿಗೆ ಒಳಗಾಗುವುದಕ್ಕೆ ಕಾರಣ ಏನಂದ್ರೆ ಅವರು ದೇವರಿಗೆ ಒಳಗಾಗುವುದಿಲ್ಲ. ದೇವರಿಗೆ ಒಳಗಾಗದೇ ಇರುವುದರಿಂದ ಸೈತಾನಿಗೆ ಈಸಿಯಾಗಿ ಅವರು ಅವಕಾಶ ಕೊಡ್ತಾರೆ. ಸೈತಾನು ಮುಖ್ಯವಾಗಿ ಒಬ್ಬ ವಿಶ್ವಾಸಿಯನ್ನ ಯಾವಾಗಲೂ ಆಳುವುದಕ್ಕೆ ಮನಸ್ಸುಳ್ಳ ವ್ಯಕ್ತಿ ಎಂಬುದನ್ನು ನಾವು ತಿಳಿದುಕೊಳ್ಬೇಕು. ಸೈತಾನನು ಯಾವಾಗಲೂ ವಿಶ್ವಾಸಿಯನ್ನ ಆಳುವುದಕ್ಕೆ ಮನಸ್ಸು ಮಾಡ್ತಾನೆ. ಎಫೆಸದವರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ನಾವು ಆ ಒಂದು ಪಿಕ್ಚರ್ ನೋಡ್ಕೊಳ್ತೇವೆ. ಸೈತಾನನು ಒಬ್ಬ ವಿಶ್ವಾಸಿಯ ಜೀವಿತವನ್ನು ನಷ್ಟಕ್ಕೆ ಗುರಿ ಮಾಡುವುದಕ್ಕೆ ಯಾವಾಗಲೂ ಪ್ರಯತ್ನವುಳ್ಳವನು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಎಫೆಸ್ಯ ಎರಡನೇ ಅಧ್ಯಾಯದ ಎರಡನೇ ವಚನದಲ್ಲಿ ನಾವು, ನೀವು ಪೂರ್ವದಲ್ಲಿ ಅಪರಾಧಗಳನ್ನ ಪಾಪಗಳನ್ನ ಮಾಡುವರಾಗಿದ್ದು ಇಹಲೋಕಾಚಾರಕ್ಕೆ ಅನುಸಾರವಾಗಿ ನಡೆದುಕೊಂಡ್ರಿ. ವಾಯುಮಂಡಲದಲ್ಲಿ ಅಧಿಕಾರ ನಡೆಸುವ ಅಧಿಪತಿಗೆ, ಅಂದರೆ ನಂಬಲೊಲ್ಲದವರನ್ನ ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡಿರಿ. ನೋಡ್ರಿ, ಇಲ್ಲಿ ಅವಿಧೇಯತೆಯನ್ನುಂಟು ಮಾಡುವ, ಅಪರಾಧಗಳನ್ನುಂಟು ಮಾಡುವ, ಮರಣದಲ್ಲಿ ನಡೆಯುವಂಥ ಒಂದು ಸಾಧನಗಳನ್ನೆಲ್ಲ ಮಾಡುವ ವ್ಯಕ್ತಿ ಆತನು ಸೈತಾನನು. ಅದಕ್ಕಾಗಿಯೇ ದೇವರ ವಾಕ್ಯ, ಸೈತಾನ್ನ ಎದುರಿಸ್ರಿ, ಆತನ ತಂತ್ರೋಪಾಯಗಳನ್ನು ತಿಳಿದುಕೊಳ್ಳ್ರಿ, ಆತನ ತಂತ್ರಗಳನ್ನು ನೀವು ತಿಳಿದುಕೊಂಡವರಾಗಿದ್ದೀರಲ್ಲ ಎಂಬುದಾಗಿ ಸಹ ನಮಗೆ ವಾಕ್ಯದಲ್ಲಿ ಎರಡು ಕೊರಿಂಥ ಅಲ್ಲಿ ಎರಡನೇ ಅಧ್ಯಾಯದ ಹತ್ ಹನ್ನೊಂದನೇ ವಚನದಲ್ಲಿ ನಾವು ನೋಡ್ಕೊಳ್ಳಿ, ಸೈತಾನನು ನಮ್ಮನ್ನು ವಂಚಿಸಿ ನಷ್ಟಪಡಿಸಬಾರದು, ಅವನ ಯೋಚನೆಗಳನ್ನು ನಾವು ಅರಿಯದ ಅರಿಯದವರಲ್ಲವಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಸೊ ಆತನ ಯೋಚನೆಗಳನ್ನು ಅರಿತವರಾಗಿ ನಾವು ನಡೆಯುವುದಕ್ಕೆ ಮನಸ್ಸು ಮಾಡಬೇಕು. ಯಾಕಂದರೆ ಸೈತಾನು ಬಹಳಷ್ಟು ಭಯಂಕರವಾದಂಥ ತಂತ್ರಗಾರನು, ಮೋಸಗಾರನು, ವಂಚಕನು, ಕೊಲೆಗಾರನು, ನಷ್ಟಪಡಿಸುವವನಾಗಿದ್ದಾನೆ, ಸುಳ್ಳುಗಾರನಾಗಿದ್ದಾನೆ. ಅದಕ್ಕಾಗಿ ನಾವು ಸೈತಾನ ತಂತ್ರಗಳನ್ನು ತಿಳಿದುಕೊಂಡು ಆತನ ಎದುರಿಸುವಂಥ ಸಾಮರ್ಥ್ಯವುಳ್ಳಂಥ ಮಕ್ಕಳಾಗಿರ್ಬೇಕು. ಅವಾಗ ಮಾತ್ರವೇ ನಾವು ಒಂದು ಜಯದ ಜೀವಿತವನ್ನು ಸಾಗಿಸುವುದಕ್ಕೆ ಸಾಧ್ಯವಾಗಿರುತ್ತದೆ. ಒಬ್ಬ ಕ್ರೈಸ್ತ ಶಿಷ್ಯನಾಗಿ ನಾನು ವಿಶೇಷವಾದ ವ್ಯಕ್ತಿಯಾಗಿ ಜೀವಿಸುವುದಕ್ಕೆ ಸಾಧ್ಯವಾಗ್ತದೆ. ಅದಕ್ಕಾಗಿ ನಾವು ಕರ್ತನ ಮುಂದೆ, ಕರ್ತನೇ ನನಗೆ ಸೈತಾನ್ನ ಎದುರಿಸಿ ನಿಲ್ಲುವುದಕ್ಕೆ ಸಾಮರ್ಥ್ಯವನ್ನು ಕೊಡು ಎಂಬುದಾಗಿ ನಾವು ಕರ್ತನ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಿ ಈ ಲೋಕದಲ್ಲಿ ನಾವು ಜಯವೀರರಾಗಿ ಜೀವಿಸುವುದಕ್ಕೆ ಸಹಾಯ ಕೇಳ್ಕೊಳ್ಳೋಣ. ಆ ರೀತಿಲಾಗುವಂತೆ ಕರ್ತ ನಮ್ಮನ್ನು ಆಶೀರ್ವದಿಸಲಿ. Thank you.